Sir ನಮಸ್ತೆ.
ನಮಸ್ಕಾರ, green morning.
Green morning sir. ಏನು ಹಾಕ್ತಿದ್ದೀರಿ ಸರ್?
ಸರ್, ನಾನೀಗ Bhoomi power ಹಾಕ್ತಾ ಇದ್ದೀನಿ, ಗ್ರಾನ್ಯೂಲ್ಸ್ ಇದು.
ಹಾಂ,
ಭೂಮಿ ಪವರ್ನ ಈಗ ಒಂದೊಂದು ಗಿಡಕ್ಕೆ, ಪ್ರತಿ ಗಿಡಕ್ಕೆ ಒಂದು ನೂರು ನೂರು ಗ್ರಾಮ್ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು
ಏನು ಇದರಿಂದ ಏನು ಯೂಸು, ಬೆನಿಫಿಟ್ಟು?
ಸರ್, ಗ್ರೀನ್ ಪ್ಲಾನೆಟ್ ಅನ್ನೋದು ಒಂದು ಟೆಕ್ನಾಲಜಿ.
ಹಾಂ
ಗ್ರೀನ್ ಪ್ಲಾನೆಟ್ ಟೆಕ್ನಾಲಜಿ ಅಂದರೆ ಯಾವ ಒಂದು ಸಂಸ್ಥೆ ತನ್ನದೇ ಆದಂಥ ಒಂದು ಟೆಕ್ನಾಲಜಿನ ಹುಟ್ಟಾಕ್ತಾರೋ ಅದು ಅವ್ರ ಟೆಕ್ನಾಲಜಿ ಆಗುತ್ತೆ.
ಹಾಂ ಹಾಂ, ಅದು ಗ್ರೀನ್ ಪ್ಲಾನೆಟ್ ಒಳಗಿದೆ.
ಹೌದು. ಫಾರ್ ಎಕ್ಸಾಂಪಲ್, ನೀವೀಗ ಕೇಳಿರ್ಬೋದು ಇಸ್ರೇಲ್ ಟೆಕ್ನಾಲಜಿ, ಇಸ್ರೇಲ್ ಟೆಕ್ನಾಲಜಿ ಅಂತಂದು ಹೇಳ್ತಾರೆ.
ಹ್ಞೂ ಹ್ಞೂ
ಇಸ್ರೇಲ್ ಟೆಕ್ನಾಲಜಿ ಮೀನ್ಸ್ ಇಸ್ರೇಲ್ ದೇಶದವರು ಮಾದರಿಯಾಗಿರುವಂಥ ಒಂದು ಟೆಕ್ನಾಲಜಿನ ಅವ್ರ ದೇಶದಲ್ಲಿ ಅಳವಡಿಸ್ಕೊಂಡಿದ್ದಾರೆ, ಅದಕ್ಕೆ ಅವ್ರದ್ದು ಇಸ್ರೇಲ್ ಟೆಕ್ನಾಲಜಿ ಆಯಿತು. ನಮ್ಮದು ಗ್ರೀನ್ ಪ್ಲಾನೆಟ್ನ ನಾವು ನಮ್ಮ ದೇಶದಲ್ಲಿ ಯೂಸ್ ಮಾಡ್ತಾ ಇದ್ದೀವಿ, ಇದು ಗ್ರೀನ್ ಪ್ಲಾನೆಟ್ ಟೆಕ್ನಾಲಜಿ ಆಯಿತು. ಮೇನಾಗಿ ಹೇಳಬೇಕು ಅಂದರೆ ಭೂಮಿ ಪವರಲ್ಲಿ ಸ್ಲೋ ರಿಲೀಸಿಂಗ್ ಟೆಕ್ನಾಲಜಿ ಇದೆ.
ಹಾಂ ಹಾಂ
ನಾವು ಕೆಮಿಕಲ್ ಫರ್ಟಿಲೈಸರ್ನ ಯಾಕೆ ಯೂಸ್ ಮಾಡೋದು ಬಿಟ್ಟಿದ್ದೀವಿ ಅಂತಂದರೆ, ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷ ಆಯ್ತು ನಾವು ಈ ಅಡಿಕೆ ಗಿಡಕ್ಕೆ ಒಂದು ಕಾಳು ನಾವು ಇವತ್ತಿನವರೆಗೂ ಕೆಮಿಕಲ್ ಫರ್ಟಿಲೈಸರ್ ಆಗಲಿ
ಹಾಂ, ಹನ್ನೆರಡು ಹದಿಮೂರು ವರ್ಷದಿಂದ ಇದೇ ಗ್ರೀನ್ ಪ್ಲಾನೆಟ್ ಮೆಡಿಸನ್ನ ಯೂಸ್ ಮಾಡ್ತಿದ್ದೀರ ಪ್ರತಿಯೊಂದು ಬೆಳೆಗೂ.
ಗ್ರೀನ್ ಪ್ಲಾನೆಟ್ನೇ ಯೂಸ್ ಮಾಡ್ತಿರೋದು. ಹೌದು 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 ಪ್ರತಿಯೊಂದು ಬೆಳೆಗೂ.
ಹಾಂ
ಇದರಲ್ಲಿ ಸ್ಲೋ ರಿಲೀಸಿಂಗ್ ಟೆಕ್ನಾಲಜಿ ಇದೆ.
ಹಾಂ
ಸ್ಲೋ ರಿಲೀಸಿಂಗ್ ಟೆಕ್ನಾಲಜಿ ಜೊತೆಗೆ ಮೂರು ಥರ ಕೋರ್ ಇದೆ, ಪ್ರೈಮರಿ, ಸೆಕೆಂಡರಿ, ಟರ್ಷರಿ. ಅಂದರೆ ಪ್ರಥಮ ಹಂತ, ದ್ವಿತೀಯ ಹಂತ ಮತ್ತು ತೃತೀಯ ಹಂತ.
ಹಾಂ ಹ್ಞೂ
ಆ ಪ್ರಥಮ ಹಂತದಲ್ಲಿ ಹೆಂಗೆ ಕರಗ್ತುತ್ತೋ ಆ ಥರ ಭೂಮಿ ಫಲವತ್ತತೆ ಆಗುತ್ತೆ.
ಹ್ಞೂ
ಜೊತೆಗೆ ಬೇರುಗಳು ಆರೋಗ್ಯಕರವಾಗಿರ್ತವೆ, ಗಿಡಗಳಿಗೆ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಬರುತ್ತೆ.
ಹಾಂ ಹಾಂ
ಈ ಸಮಯದಲ್ಲಿ ನಾನು ಯಾಕೆ ಹಾಕ್ತಾ ಇದ್ದೀನಿ ನಮ್ಮ ಜಮೀನಿಗೆ ಅಂದರೆ, ಅಲ್ಲಿ ನೋಡ್ರಿ, ಅಲ್ಲಿ ಹೊಟ್ಟೆ ಕಟ್ತಾ ಇದೆ, ಎಲ್ಲ ಎಲ್ಲ ಗರ್ಭ ಕಟ್ತಾ ಇದೆ.
ಹಾಂ, ಗರ್ಭ ಕಟ್ತಾ ಇದೆ ಫುಲ್ಲು. ಹಾಂ
ಗರ್ಭಕ್ಕೆ ಬೇಕಾಗಿರುವಂಥ ವಿಟಮಿನ್ಸು, ಮಿನರಲ್ಸು ಎಲ್ಲ ಸಿಗುತ್ತೆ ಭೂಮಿ ಪವರಲ್ಲಿ.
ಹಾಂ, ಓಕೆ.
ಸೊ ಮೂರು ಹಂತ ಇರೋದ್ರಿಂದ ಇದು ನಿಧಾನಕ್ಕೆ ಒಂದೊಂದೇ ಕೋರ್ಗಳು ರಿಲೀಸ್ ಆಗ್ತಾ ಬರುತ್ತೆ.
ಹಾಂ, ಹಂತ ಹಂತವಾಗಿ
ಅದು ರಿಲೀಸ್ ಆಗ್ತಾ ಬಂದಂಗೆ ಬಂದಂಗೆ ಇದಕ್ಕೆ ಬೇಕಾಗಿರೋಂಥ ಫುಡ್ಡು ನಿಧಾನಗತಿಯಲ್ಲಿ ಸಿಗ್ತಾ ಹೋಗುತ್ತೆ.
ಸಪ್ಲೈ ಆಗುತ್ತೆ. ಹಾಂ
ನಾವು ಈಗ ನಮ್ಮಲ್ಲಿ ನಮ್ಮ ಬಾಡಿಲಿ ಹೆಂಗೆ ಅನ್ನನಾಳ ಇದೆಯೋ ಇದರಲ್ಲೂ ಕೂಡ ಸಸ್ಯಗಳಲ್ಲೂ ಕ್ಸೈಲಮ್ ಮತ್ತು ಫ್ಲೋಯಮ್ ಅಂತ ಇರುತ್ತೆ.
ಹಾಂ, ಓಕೆ.
ಒಂದು ಫುಡ್ಡು ಮಿನರಲ್ಸ್ನ ಪಾಸ್ ಮಾಡೋಕ್ಕೆ, ಇನ್ನೊಂದನ್ನು ನೀರು ಪಾಸ್ ಮಾಡೋಕ್ಕೆ.
ಹ್ಞೂ
ಆ ಸರಬರಾಜು ಆಗಬೇಕು ಕ್ಸೈಲಮ್ ಮತ್ತು ಫ್ಲೋಯಮ್ ಅಂತ ಅಂದರೆ ಅದ್ರದ್ದು ಯಾವಾಗಲೂ ಹೆಲ್ತಿ ಆಗಿರಬೇಕು ಪ್ಲ್ಯಾಂಟು.
ಹಾಂ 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 ಹಾಂ
ಸೊ ಹಾಗಾಗಿ ಭೂಮಿ ಪವರ್ನ ನಾವು ಫಸ್ಟ್ ಕೊಡ್ತೀವಿ. ಇದು ಕೊಟ್ಟಾಗಿ ಒಂದು ತಿಂಗಳಿಗೆ ನೆಕ್ಸ್ಟು ಕೆಲವು ಇನ್ನೂ ಪ್ರಾಡಕ್ಟ್ಸ್ಗಳಿದ್ದಾವೆ.
ಹಾಂ ಹಾಂ
ನಾವು ನನಗೆ ಗೊತ್ತಿರೋಂಗೆ ಈ ಟೆಕ್ನಾಲಜಿನ ನಾವು ಎರಡು ಸಾವಿರದ ಏಳು ಎಂಟರಿಂದ ಯೂಸ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ನಾನು ಅವಾಗ ಏಳನೇ ಕ್ಲಾಸ್ ಓದ್ತಾ ಇದ್ದೆ.
ಹಾಂ.